ಕಲಬುರಗಿಯನ್ನ ಕೈಲಾಸ ಮಾಡಿದ ಮಹಾನುಭಾವ ಅಪ್ಪ ಶರಣಬಸವೇಶ್ವರರ ಕರ್ತೃಗದ್ದಿಗೆ ಅನಂತ ದೀರ್ಘದಂಡ ಪ್ರಣಾಮಗಳನ್ನು ಅರ್ಪಿಸಿ, ತಮ್ಮೆಲ್ಲರ ಅಂತರಾತ್ಮದಲ್ಲಿ ಪರಿಶೋಭಿಸುತ್ತಿರುವ ಪರಮಾತ್ಮನ ಚಿತ್ಕಳೆಗೆ ಅನಂತ ಕೋಟಿ ಶರಣು ಶರಣಾರ್ಥಿಗಳು. ನೋಡುವುದು ಕಣ್ಣು, ಮಾತಾಡುವುದು ಬಾಯಿ, ಮೂಸಿಸುವುದು ಮೂಗು, ಆಲಿಸುವವು ಕಿವಿಯು, ಹಾಡಿ ನಲಿವದಿ ನಾಲಿಗೆ. ನಿನಗಾಗಿ ಮೀಸಲವಿಲ್ಲದಿದ್ದರೆ ಇವು ಯಾವು ನನಗೆ ಬೇಡ. ಶರಣರು, ಸಂತರು, ಯೋಗಿಗಳು ಏನು ಹೇಳ್ತಾರೆ ಅಂತ ಕೇಳಿದ್ರ, ನನಗೇನು ಈ ಜನ್ಮ ಕೊಟ್ಟಿದಿ, ಇವು ಇಂದ್ರಿಯಗಳು ಏನದಾವ ಅದೆಲ್ಲ ನಿನಗಾಗಿ ಮೀಸಲು ಇಡುವಂಗ ಮಾಡು. ಇಲ್ಲದೆ ಇದ್ರ ಬಸವಣ್ಣನವರು ಕೂಡ ಹೇಳ್ತಾರೆ, ಅಂಧಕನ ಮಾಡು. ಮತ್ತೊಂದನ್ನು ನೋಡದ ಅಂದ್ರ ನಾ ಕೆಟ್ಟದ್ದು ನೋಡ್ದ, ಕೆಟ್ಟದ್ದು ಮಾತಾಡ್ದ, ಕೆಟ್ಟದ್ದು ಕೇಳ್ದ, ಕೆಟ್ಟ ಜಾಗಕ್ಕೆ ನಡ್ದ ಅಂದ್ರ ಇವು ಯಾವು ನನಗೆ ಬೇಡ. ಸುತ್ತಿ ಸುಳಿದು ನೋಡದಂತೆ ಅಂಧಕನ ಮಾಡಯ್ಯ ತಂದೆ. ಮತ್ತೊಂದು ನನಗೆ ಕೇಳಾರ್ದಂಗ ಕಿವುಡನ ಮಾಡಂದ್ರು, ಹೆಳವನ ಮಾಡಂದ್ರು. ಯಾಕಂದ್ರು ಅಂತ ಕೇಳಿದ್ರ, ಇವು ಎಲ್ಲ ನಿನಗಾಗಿ ಮೀಸಲದವ, ನಿನ್ನ ಸಲುವಾಗಿ. ನಾ ಏನು ನೋಡ್ತೀನಿ ಎಲ್ಲದರಲ್ಲಿ ನೀನದಿ, ನೀನ ಅದಿ, ನೀನೇ ಇದ್ದಿ. ಮೈ ಜೋ ಕುಚ್ ದೇಖ್ತಾ ಹೂಂ, ನಾ ಎಲ್ಲೆಲ್ಲಿ ಏನೇನು ನೋಡ್ತೀನಿ ನೀನೇ ಕಾಣ್ತೀಯ. ಹೌದಲ್ರಿ? ಎಚ್ಚರಿದ್ದಾಗನೂ ನೀನೇ ಇದ್ದಿ, ನನಗೆ ಸ್ವಪ್ನದಲ್ಲಿಯೂ ನೀನೇ ಇದ್ದಿ, ಸುಸುಪ್ತಿಯಲ್ಲಿಯೂ ನೀನೇ ಇದ್ದಿ. ಜಾಗ್ರ, ಸ್ವಪ್ನ, ಸುಸುಪ್ತಿ ಮೂರು ಆವೃತ್ತಿಗಳದಾವ. ಆ ಮೂರು ವೃತ್ತಿಯಲ್ಲಿ ನೀನಿದ್ದಿ ಭಗವಂತ. ನಿನ್ನ ಕಾಣುವ ಮನಸ್ಸು ಪಾವನ ಇರಬೇಕು. ಮಹಾತ್ಮರು ಅಂದಂಗ ನಡೀತಿದ್ರು, ಅವರು ನುಡ್ದಂಗ ನಡೆದಾರ, ಇದೇ ಜನ್ಮ ಕಡಿ ಅಂದಾರ. ನಾವು ಇಲ್ಲ, ನಾವು ನುಡಿಯಲೇ ಮೊದಲ ನುಡ್ದಂಗೆ ನಡೆದೇವಂತಂದ್ರೆ ನಾವು ಮಹಾತ್ಮರಾಗ್ತಿದ್ವಿ. ಒಂದು ಊರಾಗ ಏನಾಗಿತ್ತಂದ್ರೆ ಹಿಂಗೆ ಪುರಾಣ, ಅಲ್ಲಿ ಮುತ್ತೆಯವ್ರ ಬಳಿ ಪುರಾಣ ಹಚ್ಚಾರ. ನೀ ಬರೀ ತಿರ್ಗದೆ ಚಟ ಅದ ನಿನಗ, ಒಂದ್ಜರ ಪುರಾಣ ಕೇಳಿ ಹೋಗ್ ಅಂತ ಹೆಂಡತಿ ಬೈದಳಂತ. ಅವಾಗ ಒಪ್ಕೊಂಡ ಪುರಾಣಕ್ಕೆ ಹೋಗಿ ಬರ್ತೀನಿ ತಗೋ ಅಂಥೇಳಿ ಒಪ್ಕೊಂಡ. ಆಕಿಗೆ ಭಾಳ ಹಿಗ್ಗಾಯ್ತು ರೀ. ಯಾಕಂದ್ರೆ ದೇವರ ದಿಂಡ್ರ ಅಂದ್ರೆ ನನ್ನ ಗಂಡ ಅಲರ್ಜಿ ಅದ, ಇವತ್ತು ಒಪ್ಕೊಂಡಲ್ಲ ಪುರಾಣಕ್ಕೆ ಹೋಗ್ಲಕ್ಕಂತ ಹಿಗ್ಗಿ ಹೀರಿಕೆ ಆದಳು ಆಕಿ. ಭಾಳ ಸಂತೋಷ ಆಯಿತು. ಬಂದ ಪುರಾಣ ಕೇಳಿ, ಎಂದೂ ಕೇಳಿಲ್ಲವ. ಹಿಂದೆ ಕೂತ ಅಲ್ಲಿ ಮೂಲ್ಯಾಗ ಮೂಲ್ಯಾಗ ಕುಂತಾನ. ಈಗ ಹೆಂಗೆ ಕಂಬಗಳದಾವ ಹಂಗೆ ಕಂಬಕ್ಕೆ ಹಿಂಗೆ ಹಚ್ಚಿ ಕುಂತು ಬಿಟ್ಟಾನ. ಅಲ್ಲೇ ನಿದ್ದೆ ಹತ್ತಿ ಬಿಟ್ಟದ. ಕರೆಕ್ಟ್ ಟೈಮಿಗೆ 10 ಗಂಟೆಗೆ ಮಂಗಲ ಆಗ್ತಿತ್ತು. 10 ಗಂಟೆಗೆ ಮಂಗಳಾರತಿ, ಎಲ್ಲರೂ ಪ್ರಸಾದ ಮಾಡೋದು, ಎಲ್ಲರೂ ತಮ್ಮ ತಮ್ಮ ಮನೆಗೆ ಎಲ್ಲರೂ ಹೋದ್ರು. ಅವ ಅಟ್ಟೆ ಕೂತಾನ. ಈ ಗಿರಪ್ಪ ಮುತ್ತವ್ರು ಅಂತಿರ್ತಾರೆ ನೋಡಿ, ಹೈರಾಣ ಆಗ್ಯದ ಬಿಡು, ಕುಂತಾನ ಕೂಡ್ಲಿ ಬಿಡು ಅಂತಿರ್ತಾರೆ. ಹಂಗೆ ಏನು ಮಲ್ಕೊಂಡನ ಮಲ್ಕೊಂಡ್ಬಿಡೋತ್ ಯಾರೂ ಎಬ್ಬಿಸ್ಲಿಲ್ಲ, ಹಾಗೆ ಹೋದ್ರು. ಇದು ಅಟ್ಟೆ ಮಕ್ಕೊಂಡದು, ಎಲ್ಲರೂ ಪುರಾಣ ಹೇಳಿ ಎಲ್ಲ ಆಗ್ಯದ, ಇಷ್ಟೇ ಮಕ್ಕೊಂಡ್ಬಿಟ್ಟಾನ. ಅವಾಗ ಎಲ್ಲರೂ ಹೋದ ಬಳಿಕ ಒಂದು ನಾಯಿ ಬಂತ್ರಿ. ನಾಯಿ ಬಂದು ಏನು ಮಾಡ್ತು? ಟಿಮ್ ಟಿಮ್ ಮಾಡ್ತು. ಎಲ್ಲಿ ಮಾಡ್ತು? ಆ ಗೊತ್ತಾಯ್ತಲ್ರಿ ನಿಮಗೆ? ಜಲ್ದಿ ಭಾಳ ಹುಷಾರಿರ್ತೀರಿ ನೋಡಿ ನೀವು, ಇಂಥವು ಗೊತ್ತಾತಾವ. ಶರಣರ ಚರಿತ್ರೆ ಅಮೃತ ನೆನಪಿಡಲ್ಲ, ಅದು ಬರಲ್ಲ ನೆನಪಿಗೆ, ಇದು ಬರ್ತದೆ, ಜಲ್ದಿ ಬರ್ತದೆ ಇದು. ಆತ್ ಮಾಡ್ಯಾನ ಅದು ಟಿಮ್ ಟಿಮ್ ಇಡೋತ್ತಿಗೆ ಮೋತಿ ತುಂಬ ಎಲ್ಲ ಅದೇ ಮೋತಿ ಹಿಂಗೆ ಒರೆಸ್ಕೊಂಡು ಅವಾಗ ಎಚ್ಚರಾಯ್ತು ಅವನಿಗೆ, ಯಾರೋ ನೀರು ಹೊಡೆದಂಗೆ ಅದು. ಅದಕ್ಕೆ ಹಿಂಗೆ ಒರೆಸೋದ್ರಾಗೆ ಹೋಗಿತ್ತು ನಾಯಿ. ಎಚ್ಚರಾಯ್ತು, ಎಲ್ಲರೂ ಹೋಗ್ಯಾರ, ಅರೇ ಎಲ್ಲರೂ ಹೋಗ್ಯಾರಲ್ಲ ಅಂತ ಹೇಳಂದ. ಏ ಊಟ ಗೀಟ ಎಲ್ಲ ಮಾಡಿ ಹೋಗ್ಯಾರ, ಅರೇ ನನಗೆ ಎಬ್ಸೇ ಇಲ್ಲ ಯಾರು, ಇಲ್ಲ ಆಯಾಸ ಆಗ್ಯದ ಮಲ್ಕೊಲ್ ಬಿಡು ಅಂದರು ಮುತ್ತೆಯವರು ಅಂಥೇಳಿ ಮನೆಗೆ ಹೋದ. ಈಕಿ ಈಗ ಬರ್ತಾ ಬರ್ತದ ಹಿಂಗೆ ಅಲ್ಲೇ ತಾಟು ಮುಂದೆ ಕಿಡ್ಕೊಂಡು ಕುಂತಾಳ, ಅಲ್ಲೇ ನಿದ್ದೆ ಹತ್ತದ ಆಕಿಗೆ. ಬಾಗಲ ಬಡಿತಾರೆ ಹೋಗಿ, ಏ ಬಾಗಲ ಹೆಸ್ರುಗೊಂಟು ಒಳ್ಳಲ್ರಿ, ಅವ್ರ ಮಕ್ಕಳಿದ್ದು ಮಕ್ಕಳ ಹೆಸ್ರು, ಏ ರಾಜ ನಿಮ್ಮ ಅವ್ಗೆ ಎಬ್ಬಿಸೋ, ಯಾಕೆ ಅಕ್ಕಿನ ಹೆಸ್ರೇ ಕರಿಬೇಕು, ಹೆಂಡತಿ ಹೆಸ್ರೇ ಕರೆಯಂಗಿಲ್ಲ. ನಿಮ್ಮ ಹೆಸರು ನೀವು ಭಾಳ ಜೀವ, ನೀವು ಹೆಸರು ಗಂಟು ಕಾಡಿದ್ರಂದ್ರೆ ಅವತ್ತು ಭಾಳ ಸಂತೋಷ. ಅವ್ರು ಕರಿತಾರತ್ತ ನೀವು ಕರೆದಿರಿ ಮತ್ತೆ ಹಂಗೆ.
ಬಾಗಿಲು ತೆರೆದಳು, ಭಾಳ ಖುಷಿಯಾಗಿತ್ತು. ಇವತ್ತು ನಮ್ಮ ಯಜಮಾನ್ರು ಪುರಾಣಕ್ಕೆ ಹೋಗ್ಯಾರತ್ತ ಒಳಗೆ. ಊಟ ಮಾಡಿರಿಲ್ಲ, ಪ್ರಸಾದ ಮಾಡಿರಿಲ್ಲ? ಇಲ್ಲ, ಪ್ರಸಾದ ಮಾಡಿಲ್ಲ. ಹೌದಾ, ಪುರಾಣ ಯಾರ ಹೋಗಿರಲ್ಲ? ಏ ಎಲ್ಲರೂ ಹಾದ ಬಳಕ ನಾ ಬಂದೀನಿ. ಅವ ಅಂತ ನೀವ ನಿದ್ದೆ ಹತ್ತದ ಬಂದಿಲ್ಲ ಮಗ ಇವ. ಎಲ್ಲರೂ ಆದ ಬಳಕ ನಾ ಬಂದೀನಿ, ಏನು ಹುಚ್ಚದಿ ನೀನು? ಹೌದಾ, ಮತ್ತು ಊಟ ಯಾಕೆ ಮಾಡಿಲ್ರಿ? ಎಲ್ಲರೂ ಮಾಡಿ ಹೋದ ಬಳಕ ಅಲ್ಲಿ ಏನೂ ಇದ್ದಿದ್ದಿಲ್ಲ, ಬಂದೀನಿ ಅಂತ ಬಂದ. ಊಟ ತರ್ಬೇಕಂತ ತಂದಳು. ಭಾಳ ಖುಷಿಯಾಗಿತ್ತು ರೀ. ಹೆಂಗಾಯ್ತು ರೀ ಪುರಾಣದಾಗ ಏನು ಹೇಳಿದ್ರು? ಇವ ಏನು ಕೇಳ ನೀವು? ಒಂದೊಂದು ನಿದ್ದೆ ಒದರ್ತಾವ, ಎಮ್ಮಿ ಕರ ಒದರ್ದಂಗೆ ವಾ ಅಂಥೇಳಿ. ಅವಾಗ ಏನು ಮಾಡ್ಬೇಕ್ರಿ? ಏನು ಮಾಡ್ಬಾರ್ದು ನೀವು, ಸುಮ್ಮನೆ ಹಿಂಗೆ ಅಳ್ಳಾಡ್ಸ್ಬಿಡ್ಬೇಕು, ಮತ್ತೆ ಹೋಗ್ತದ 5 ನಿಮಿಷ. ಭಾಳ ಮಜಾ ಅದ. ಯಾರು ಕಣ್ ತೆರೆದೆ ಮಕ್ಕೋತಾರೆ. ನಮ್ಮ ಊರಾಗೊಬ್ಬ ನಡ್ಕೋತೆ ಬರ್ತಾನ ನಿದ್ದಿಗಣ್ಣಾಗ. ಒಂದೊಂದು ಹಗಲತ್ತು ಏನೇನು ಮಾಡಿರ್ತಾವ ಬೆಳ್ಳಗನ ಮಾತಾಡ್ತಾವ್ರಿ. ನಾ ಅಲ್ಲಿಗೆ ಹೋಗಿದೆ, ಏ ಪೋಸ್ಟ್ ಮ್ಯಾನ್ ನೀ ಬಾ ಕಣು, ಅದನ್ನು ಚಲೋ ನಿಮಗೆ ಭಾಳ ಚಲೋ, ಯಾಕಂದ್ರೆ ಎಲ್ಲೆಲ್ಲಿ ಹೋಗ್ಯ ನೀವು ಎಲ್ಲ. ಅವಾಗ ಕೇಳ್ದೊಳಕ್ಕೆ ಏನು ಹೆಂಗೆ ಹೇಳಿದ್ರು ಪುರಾಣ? ಇಲ್ಲ ಪುರಾಣ ಎಲ್ಲ ಮಸ್ತಿತ್ತು, ಜರಾನೇ ಉಪ್ಪು ಉಪ್ಪಿತ್ತು ಅಂದಿವ. ಪುರಾಣ ಹೆಂಗೆ ಉಪ್ಪಿರ್ತದ ಬಾಯಾಗ ಮಣ್ಣಂದಳಕ್ಕಿ. ಯಾಕೆ ಉಪ್ಪು ಉಪ್ಪಿತ್ತು? ಬಿದ್ದಿತ್ತು ಮಾಲ್ ಮಸಾಲ ನಾಯಿದು. ಅದಕ್ಕೆ ನಾನು ಜಲ್ದಿ ಬಿಡಲಿಲ್ಲ ಅಂದರೆ ಆ ಪರಿಸ್ಥಿತಿ ಆಗಬಾರ್ದು. ಭಾಳ ಚಂದ ಪುಟ್ಟರಾಜ್ ಅಜ್ಜವರು ಬರಿತಾರ. ಕೈಯಲ್ಲಿರುವ ಜಪದ ಮಾಲೆಯು ಮಹಾಮಂತ್ರವಾಗಿದೆ. ಕೈಯಲ್ಲಿರುವ ಜಪದ ಮಾಲೆಯು ಮಹಾಮಂತ್ರ, ವಯ್ಯನೇ ಒಳಸೂಸಿ ನುಡಿಯುತ್ತಿದೆ, ತೋರುತ್ತಿದೆ. ಸಯ್ಯನಿಪ ಮನವು ಮಹಾಮನವಾಗಿ ಕಾಣುತ್ತಿದೆ, ಭಾವ ನಿರ್ಭಾವವಾಗಿದೆ. ಸುಯ್ಯನಿಪ ಕಾಯವು ಆಕಾಯವಾಗಿಹುದು, ಸುಯ್ಯನಿಪ ಕಾಯದೊಳು ಮೋಹವೇ ಉಳಿದಿಲ್ಲ ವಯ್ಯವಿಕಾಯದಿ. ಕರ್ತವ್ಯ ಮುಗಿದಿದೆ, ಪ್ರಾರಬ್ಧದ ಬಲವು ಕೈ ಮಾಡಿ ಕರೆಯುತ್ತಿದೆ, ಸ್ವಾಮಿ ಸ್ವಾಮಿ.
ಅವ್ರದ್ದು ಇಚ್ಛಾ ಏನಿತ್ತು ಅಂತ ಕೇಳಿದ್ರ, ನನದಂತೂ ವಯಸ್ಸಾಯ್ತು, ಗುರು ಕೊಟ್ಟ ಕಾರ್ಯ ನಂದೆಲ್ಲ ಮುಗೀತು, ಗುರು ತನ್ನ ಜಾಗಕ್ಕೆ ಬಂದು ತಾ ತಲುಪದ, ಇನ್ನು ನನ್ನ ಕೆಲಸ ಇಲ್ಲಿ ಇಲ್ಲ. ಇಷ್ಟು ದಪ್ಪಿತ್ತತ್ರಿ ಸಿದ್ಧಲಿಂಗ ಮುತ್ಯ ಕೊಟ್ಟಿದ್ದು ರುದ್ರಾಕ್ಷಿ. ಅದು ಮಂತ್ರ ಹೆಂಗ ಅಂತ ಕೇಳಿದ್ರ, ಒಳಗ ಮಂತ್ರ ಫಾಸ್ಟ್ ನಡೀತಿತ್ತಂತ, ಕೈಯಾಗ ಹೌಳಗ ತಿರುಗಿಸ್ತಿದ್ರಂತೆ. ಮತ್ತು ಇಲ್ಲಿ ಫಾಸ್ಟ್ ನಡೀತಿತ್ತಂತ, ಒಳಗ ಓಂ ನಮ ಶಿವಾಯ ಸಮಾಧಾನ ನಡೀತಿತ್ತ. ನಮ್ಮದು ಹಂಗೆ ನಡೆಯಲ್ಲ. ಓಂ ನಮ ಶಿವಾಯ್, ಓಂ ನಮ ಶಿವಾಯ್, ಓಂ ನಮ ಶಿವಾಯ್ ನಾವು ಹ್ಯಾಂಗೆ ಅಂತೇವು ಹ್ಯಾಂಗೆ ಮಂತ್ರ ಅಂದರೆ ರುದ್ರಾಕ್ಷಿ ಮಂತ್ರ ಹ್ಯಾಂಗೆ ನುಡಿತೇವೆ ಹಂಗೆ ನಾವು ಎಣಿಸ್ತೀವಿ. ಆದ್ರೆ ಎಲ್ಲ ಲಿಂಗ ಮುತ್ತೆಯವ್ರದ್ದು ಅವಸ್ಥೆ ಬೇರೆ ಆಗಿತ್ತು. ಆ ರುದ್ರಾಕ್ಷಿ ಒಮ್ಮೆ ಎಣಸಿದಾಗ ಮಂತ್ರ ಒಮ್ಮೆ ನುಡಿತಿದ್ರು, ರುದ್ರಾಕ್ಷಿ ಒಮ್ಮೆ ಅಂತಿದ್ರು. ಮಂತ್ರ ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ ಅಂದಾಗ ಇದು ಸಾವಕಾಶ ನಡೀತಿತ್ತು. ಇದು ಪಾಸ್ಟ್ ನಡೆದಾಗ ಓಂ ನಮ ಶಿವಾಯ, ಓಂ ನಮ ಶಿವಾಯ ಅಂತಿದ್ರಂತ. ಆ ಅವಸ್ಥೆ ಅವರೊಳಗೆ ಭಾವ ನಿರ್ಭಾವ ಆಗಿದೆ. ಅವ್ರ ಇಚ್ಛಾ ಏನು ಮಾಡಿರಂತ ಕೇಳಿದ್ರ, ನನಗೆ ಸಿದ್ಧಲಿಂಗ ಮುತ್ಯ ನನ್ನ ಅಂಗೆಲ್ಲ ಲಿಂಗ ಮಾಡ್ಯಾನ, ಮಾಂಸಪಿಂಡ ಮಂತ್ರಪಿಂಡ ಮಾಡ್ಯಾನ, ನಾ ಸಿದ್ಧಲಿಂಗ ಮುತ್ಯಾನ ಪೂಜಾದೊಳಗೆ ನಾ ಲಿಂಗ ಐಕ್ಯ ಆಗಬೇಕು. ಇಚ್ಛಾ ಏನಿತ್ತಂದ್ರೆ, ನಾನು ಶಿವಪೂಜೆಯಲ್ಲಿಯೇ ಯಾವತ್ತೂ ಕೂಡ, ಯಾಕಂದ್ರೆ ನನ್ನ ವಯಸ್ಸು ಮುಗ್ದದ, ಬಂದ ಕಾರ್ಯನೂ ಮುಗ್ದದ, ಅದಕ್ಕೆ ಅವ್ರ ಜಾಗಕ್ಕೆ ಅವ್ರು ಸೇರ್ಯಾರ, ನಾ ಶಿವಪೂಜೆದಾಗೆ ಲಿಂಗೈಕ್ಯ ಆಗಬೇಕಂತ ಇಚ್ಛಾ ಮಾಡಿದ್ರಂತ. ಒಮ್ಮೊಮ್ಮ ಒಳಗೆ ಹೋಗಿ ಸುಮ್ಮನೆ ಸ್ನಾನ ಮಾಡೋದು, ಪೂಜಾ ಕುಂಡ್ರವ್ರಂತ ಎಲ್ಲರೂ ಆಶ್ಚರ್ಯ ಆಗ್ತಿದ್ರು. ಮಾಯಪ್ಪ, ಅಡವೆಪ್ಪ, ಬೀರ್ಲಿಂಗ ಅಲ್ಲೆಲ್ಲ ಇದ್ದವ್ರು ಎಲ್ಲರೂ ಪೈಲ್ವಾನ್ರು ಬರ್ತಿದ್ರು. ಭಾಳ ಜನ ನಗನೂರವ್ರು ಬರ್ತಿದ್ರು, ಆ ಮುದೋಳದವ್ರು ಬರ್ತಿದ್ರು, ಬೈಲುಂಗುಲ್ದವ್ರು ಬರ್ತಿದ್ರು, ಭಾಳ ಜನ ಅಲ್ಲಿ ಏನು ಬರ್ತದಂದ್ರೆ ರಾಂಪುರ ಅಂತ ಬರ್ತದೆ ಅಲ್ಲಿ ಒಂದು. ಆ ರಾಂಪುರ ಜನ ಭಾಳಷ್ಟು ಜನ ಬರ್ತಿತ್ತಂತ. ಮುತ್ಯನ ಬಳಿ ಬರೋದು, ಭಜನಾ ಮಾಡೋದು. ಹೊರಗೆ ಭಜನೆ ನಡೀತಿತ್ತು, ಒಳಗೆ ಲಿಂಗ ಪೂಜಾ ನಡೀತಿತ್ತು. ಒಳಗೆ ಲಿಂಗ ಪೂಜಾ. ಶರಣರು ಲಿಂಗದೊಡನೆ ಮಾತನಾಡಿದ್ದಾರೆ, ಲಿಂಗದೊಡನೆ ಮಾತಾಡ್ಯಾರ್ರಿ. ನಮ್ಮ ನಿಮ್ಮಂಗಿಲ್ಲ, ನಾವೆಲ್ಲ ಲಿಂಗ ಎಲ್ಲವ ನಮಗೆ ಗೊತ್ತಿಲ್ಲ. ಲಿಂಗವಂತರು ಅಂತ ಹೇಳ್ತಾರ, ಲಿಂಗಾಯತರು ಅಂತೇಳಿ. ಒಳಗೆ ಲಿಂಗಾನೇ ಇಲ್ಲ, ಲಿಂಗದ ಭೆಟ್ಟಿನೇ ಇವರಿಗಿಲ್ಲ, ರುದ್ರಾಕ್ಷಿ ಗೊತ್ತಿಲ್ಲ, ವಿಭೂತಿ ನೆನಪೇ ಇಲ್ಲ.
ಮತ್ತು ಎಲ್ಲ ಚಲೋ ಆಗ್ಬೇಕು. ಅಯ್ಯ ನಾವು ಒಂದು ದೇವ್ರಿಗೂ ಬಿಡಲ್ಲ, ಅವ ಅಮಾಸಿ ಬಂತಂದ್ರೆ ಆಯ್ತು, ಎಲ್ಲ ದೇವ್ರಿಗೆ ನಮಸ್ಕಾರ ಮಾಡ್ತೀನಿ ಎಲ್ಲ. ಅದಕ್ಕೆ ಫಸ್ಟಿಗೆ ಹೇಳಿ ನಾನು, ಎಲ್ಲ ಅದ ಸಂಸ್ಕಾರ ಕೊರತಿ ಅದ, ಎಲ್ಲ ಅದ ಸಂಸ್ಕಾರ ಕೊರತಿ ಅದ. ಹೀಗಿರುವಾಗ ಲಿಂಗ ಪೂಜಾ ಒಳಗೆ ನಡೆದದ. ಅಲ್ಲೆಲ್ಲ ಭಕ್ತರು ಹೋಗಿ ನೋಡ್ತಾರೆ, ಗುರುಗಳು ಪ್ರಸಾದ್ ತಗೋಬೇಕು, ಒಳಗೆ ಕುಂತಾರಂತ ಒಳಗೆ ಹೋದ್ರಂತ. ಒಳಗೆ ಹೋಗಿ, ಅಪ್ಪ ಪ್ರಸಾದ್ ರೀ, ಮಾತಿಲ್ಲ ಕತಿ ಇಲ್ಲ, ಅಪ್ಪ ಪ್ರಸಾದ್ ರೀ. ಏ ಅಪ್ಪವ್ರು ಮಾತಾಡಲಾಗ್ಯಾರಂತ ಮತ್ತೊಬ್ಬ ಹೋಗಿ ನೋಡ್ದನಂತೆ. ಹೋಗತನ ಎಚ್ಚರಿರ್ತಿದ್ರು, ಎಲ್ಲಿ ಮಕ್ಕೊಂಡ್ರು ಎಚ್ಚರಿ ಯಾರಲ್ಲ ಅಂತಿದ್ರಂತ. ಅವ್ರ ಅವಸ್ಥೆ ಬದಲಿ ಆಗ್ಲಕತ್ತಿತ್ತು. ಒಮ್ಮೆ ಪೂಜಾ ಮಾಡ್ತಿದ್ರು, ಒಮ್ಮ ಕುಂತ ಕುಂತಲ್ಲೇ ವಿಚಿತ್ರ ಮಾಡ್ತಿದ್ರು. ಅವ್ರ ಅವಸ್ಥೆ ಬದಲಿ ಆಗಿತ್ತು. ಸಿದ್ದರಾಮ ಶಿವಯೋಗಿಗಳಿಗೆ ಈ ವಿಷಯ ಗೊತ್ತಾಯ್ತು, ಮುತ್ತೆಯವ್ರ ಅವಸ್ಥೆ ಬದಲಿ ಆಗ್ಲಕತ್ತದೆ. ಅದಕ್ಕೆ ಅವರಿಗೊಂದು ಸಪ್ರೇಟ್ ಆ ಮಂದಿಗೆ ಅವರಿಗೆ ಸಂಪರ್ಕ ಇರಬಾರ್ದು. ಬಂದವ್ರಿಗೆ ಕಲ್ಲಿಲೆ ಹೊಡೆದ್ರಂದ್ರೆ ನಾಳೆಗೆ ಮುತ್ತೆಯವ್ರದ್ದು ಹೆಸರನ್ನು ಕೆಡ್ತದೆ ಅಂತ ತಿಳಿದು ಒಂದು ಸಪ್ರೇಟ್ ರೂಮ್ ಕಟ್ಟಿ ಅಲ್ಲೇ ಅವರಿಗೆ ಅಲ್ಲಿಂದ ದರ್ಶನ ಕೊಡಂಗೆ ಮಾಡಿದ್ರಂತ. ಅವಾಗ ಯಪ್ಪ ನಾ ಪಿಂಜಾರ್ದನ ಪಕ್ಷಿ ಮಾಡಬೇಡ ನನಗೆ, ನಾ ಯಾವಾಗನೂ ಕೂಡ ಭಕ್ತರು ಕೂಡ ಹೊರಗಿರ್ತೀನಿ, ಬೈಲಿಗೆ ಹೆಂಗೆ ಕಟ್ಟಿ ಹಾಕ್ತೋ ಯಪ್ಪ, ಬೈಲಿಗೆ ಬೈಲು ಹೆಂಗೆ ಕಟ್ಟಿ ಹಾಕ್ತದೆ, ನನಗೆ ಬಿಡು ಹೊರಗಂತ ತಿಳ್ಕೊಂಡು ಮಾಲಗಂಬ ಏರಿ ನಿಂತರಂತ. ಅಲ್ಲಿ ಮಾಲಗಂಬ ಕಟ್ಟ್ಯಾರಲ್ರಿ, 120 ವರ್ಷ ಆದ ಬಳಿಕ 70 ಫೀಟದ ಕಂಬ ಏರಿ ನಿಂತಿದ್ರಂತ. ವಿಚಿತ್ರ ಎಲ್ಲ ಲಿಂಗನ ಆಟ ಅಂತ ತಿಳ್ಕೊಂಡು ಜನ ನೋಡಕ್ಕೆ ಬರ್ತಿದ್ರಂತ. ಹೀಗೆ ಅನೇಕ ಲೀಲೆಗಳನ್ನು ಮಾಡ್ತಾ ಇದ್ರು ಸಿದ್ದರಾಮ ಶಿವಯೋಗಿಗಳು. ಜಿಡಗಾ ಮಠದೊಳಗೆ ಒಂದು ದಿವಸ ಹುಣ್ಣಿಮೆಗೆ ದರ್ಶನ ಕೊಡ್ತಿದ್ದಾಗ ಭಜನಿ ಮೇಳದವ್ರು ಬಂದಾರ. ಭಜನಾ ಮೇಳದವ್ರು ಬಂದಾರ. ಬಂದಾಗ ಎಲ್ಲರೂ ಕಿಣಿ ಸುಲ್ತಾನ್ ಅಂತ ಬರ್ತದ ಆಳಂದ ತಾಲೂಕಿನಾಗ, ಕಿಣಿಗಿ ಸುಲ್ತಾನ್. ಆ ಕಿಣ್ಣಿ ಸುಲ್ತಾನ್ದಿಂದ ಭಜನಿ ಮಾಡೋರು ಬಂದಾರ. ಮುತ್ತೆಯವರು ಹಿಂಗೆ ನೋಡ್ಯಾರ. ನೋಡಿ, ನಿನ್ನ ಹೆಸರೇನು? ನನ್ನ ಹೆಸರು ರಾಮಚಂದ್ರ. ನಿನ್ನ ಹೆಸರೇನು? ಹಿಂಗೆ ಒಬ್ರದ್ದಾಗಣ ಒಬ್ರದ್ದು ಹೆಸರು ಕೇಳಕತ್ತಾರೆ. ಅದರೊಳಗೆ ಒಬ್ಬ ಮೂಕನ, ಮಾತೇ ಬರಲ್ಲ. ಏನೋ ನಿನ್ನ ಹೆಸರು ಅಂತ ಕೇಳಿದ್ರು. ಹುಣ್ಣಿಮೆಗೆ ನಡೆದಿರ್ತಕ್ಕಂಥ ಘಟನೆ ಜಿಡಗಾದೊಳಗೆ. ನಿನ್ನ ಹೆಸರೇನು? ಗಪ್ಪಾದ್ರು. ಏನೋ ನಿನ್ನ ಹೆಸರ? ಬಾಜುದ ಒಂದ, ಯಪ್ಪ ಇವನಿಗೆ ಮಾತು ಬರಂಗಿಲ್ರಿ, ಮೂಕದಾನ್. ಅಪ್ಪವ್ರ ಕಿವಿಗೆ ಹಾಕ್ಕೊಳ್ಳಿಲ್ಲ, ಇವನಿಗೆ ಈ ಕಡೆ ನಿಂದರ್ಸು.
ಅಂದರು. ಎಲ್ಲರೂ ದರ್ಶನ ಮಾಡಾಕತ್ತಿದ್ರು ಜನ ಜಾತ್ರಿ. ಏ ಇವನ ಹೆಸರು ಏನದ ಕೇಳೋ, ಶಂಕರಯ್ಯ ಅಂದರು. ಅಲ್ಲಿ ಶಂಕರಯ್ಯನವರು ಅವನಿಗೆ ಮಾತು ಬರಂಗಿಲ್ಲ ಅಂತ್ರಿ, ಮೂಕದಾನ. ಏ ಶರಣನ ಗುಡಿ ಕಟ್ಟೀನಿ ಇಲ್ಲಿ ಕಲಬುರಗಿ ಶರಣನ ಗುಡಿ ಕಟ್ಟೀನಿ, ಆ ಶರಣ ಇಲ್ಲಿದ್ದ ಅಂತಂದ್ರೆ ಇವ ಮಾತಾಡ್ತಾನೋ, ಆ ಶರಣನ್ ತೀರ್ಥ ತಗೊಂಬರ್ರಿ ಅಂದರು. ಜಿಡಗಾದೊಳಗೆ ಇದು ನಡೆದಿರ್ತಕ್ಕಂಥ ಘಟನೆ. ಹೋಗಿ ತೀರ್ಥ ತಗೊಂಡು ಬಂದ್ರಂತ. ತೀರ್ಥ ತಗೊಂಡು ಬಂದು ಅವನ ಬಾಯಾಗ ಹಾಕಿದ್ರಂತ. ಮಾತೇ ಬರ್ತಿದ್ದಿಲ್ಲ ಅವನಿಗೆ. ಅವನಿಗೆ ಮಾತಾಡಲಿಕ್ಕೆ ಒಟ್ಟ ಮೂಕಿದ್ದ. ಆ ಮೂಕಗ ತೀರ್ಥ ಹಾಕದ್ರಪ್ಲೇನೆ ತ ತ ತ ತ ತ ತ ತ ತ ಅಂತ ಅಂದು ಸಿದ್ದರಾಮ ಶಿವಯೋಗಿ ಮಹಾರಾಜಿಕ್ಕಿ ಜೈ ಅಂದನಂತ. ಭಜನಾದವರು ಊರಿಗೆ ಹೋಗಿಲ್ಲ, 3 ದಿವಸ ಅಲ್ಲೇ ಭಜನಿ ಮಾಡಿ ಮುತ್ಯನ ಸೇವಾ ಮಾಡಿ ಜೈಕಾರ ಹೊಡ್ಕೊಂತ. ಅವಾಗ ಕಿಣಿಗಿ ಸುಲ್ತಾನ್ದವನಿಗೆ ಮಾತು ಬಂತು. ಅವ ನೀರು ಬಿಡ್ತಾರಲ್ರಿ, ನೀರು ಬಿಡಾವ ಅವ, ಅವನಿಗೆ ಮಾತು ಬಂತು ಅಂತೇಳಿ ಅವ್ರ ಚರಿತ್ರೆದಾಗ ಬರ್ತದ. ಮನುಷ್ಯನಲ್ಲಿ ಧೈರ್ಯ ತುಂಬುವ ಕೆಲಸ ಮಾಡ್ಯಾರ, ಹೇಡಿ ಕೆಲಸ ಆಗಬಾರ್ದು. ಎಷ್ಟೋ ಮಂದಿ ಆತ್ಮಹತ್ಯೆ ಮಾಡ್ಕೊಂಡಾರೆ, ಕೆಲಸ ಆಗಿಲ್ಲ, ನಾನು ಜಗತ್ನಾಗ ಸೋತ ಅಂತ ಆತ್ಮಹತ್ಯೆ ಮಾಡ್ಕೊಂಡಾರ. ಒಂದು ದಿವಸ ಏನಾಗಿತ್ತು, ಒಬ್ಬ ಹೆಣ್ಮಗಳಿಗೆ ಚಿಡಗಾ ಮುತ್ತೆಯವರು ಅವ್ರದೇ ಪವಾಡಿದು. ಒಂದು ದಿವ್ಸ ಏನು ಮಾಡ್ಯಾಳ, ಗಂಡ ತೀರ್ ಹೋಗಿದ, ಪಡಸಾವಳಿ ಅಂತ ಬರ್ತದ ಆಳಂದ ತಾಲೂಕಿನೊಳಗೆ. ಪಡಸಾವಳಿ ಹೆಣ್ಮಗಳು ಗಂಡ ತೀರ್ ಹೋಗ್ಯಾನ. ಗಂಡ ತೀರ್ ಹೋದ ಬಳಕ ಮನ್ಯಾಗ ನೀ ಬಂದ ಬಳಕ ಚಲೋ ನನ್ನ ಮಗನಿಗೆ ನುಂಗದೇಲೆ ಯವ್ವ ಅಂತ ಅತ್ತಿ ಉಪಟಾಳ ಕೊಡ್ತಿದ್ರು. ನಮ್ಮ ಮನಿತಾನಕ ಎಂತಕ್ಕಿ ಕಾಲಿಟ್ಟಿನಿ ಅಂತ ಎಲ್ಲರೂ ಬಯಕ್ ಚಾಲು ಮಾಡ್ತಿದ್ರು. ಎಲ್ಲರೂ ಹೊಲೊಲ್ಸು ಬಯಕತ್ತಿದ್ರು. ಇದು ಕೇಳಬಾರ್ದು, ಸಾಕಿನ್ನಂಥೇಳಿ ಸಾಯ್ಬೇಕಂತೇಳಿ ಆತ್ಮಹತ್ಯೆ ಮಾಡ್ಕೋಬೇಕು, ಊರ್ಲ ಹಾಕೋಬೇಕಂತ ಹೇಳಿ ರಾತ್ರಿ ಏನಾಗ್ಯದ, ರಾತ್ರಿ ಸಮಯಕ್ಕೆ ಆ ಫ್ಯಾನಿಗೆ ಊರ್ಲ ಹಾಕೋಬೇಕಂತ ಹೇಳಿ ಹಗ್ಗ ಕಟ್ಟ್ಯಾಳ, ಸಾಯ್ಬೇಕಂತ ಮನಸ್ಸು ಮಾಡ್ಯಾಳ. ಮತ್ತೆ ಹೊರಗೆ ಹೋಗ್ಯಾಳ, ಎಲ್ಲರೂ ಮಲ್ಕೊಂಡಾರಿಲ್ಲ ನೋಡ್ಯಾಳ. ಅವಾಗ ಒಳಗೊಮ್ಮೆ ಹೊರಗೊಮ್ಮೆ ಸಾಯ್ಬೇಕು, ಯಾರು ನೋಡಂಗಾರ ಇದೇ ಮಾಡ್ಕೊಂತೆ ಅರ್ಧ ಗಂಟೆ ಹೋಗ್ಯದ. ಇಲ್ಲಿ ಮುತ್ಯವ್ರಿಗೆ ಗೊತ್ತಾಗ್ಯದ, ಮುತ್ಯವ್ರಿಗೆ ಗೊತ್ತಾಗ್ಯದ. ಅವಾಗ ರಾತ್ರಿನೇ ಗಾಡಿ ತೊಗೊಂಡು ಏ ಪಡ್ಸವಳಿಗೆ ಹೋಗ್ಬರಮ್ ನಡಿ, ಈಗ ಯಾಕೆ ಹೋಗಮ್ಮಂತಾರೆ ಮುತ್ಯವ್ರು ಅಂತ ಎಲ್ಲರಿಗೆ ಕರ್ಕೊಂಡು 11, 11:30 ಆಗ್ಯದ ರಾತ್ರಿ. ಅವಾಗ ಏ ನಡಿ ಹೋಗ್ಬರಮ್ ನಡಿ ಅಂತ ಕರ್ಕೊಂಡು ಹೋದ್ರಂತ. ಅವಾಗ ಯಪ್ಪ ಎಲ್ಲಿಗೆ ಹೋಗಮ್ರಿ? ಇವ್ರ ಮನೆಗೆ ನಡಿ. ನೇರವಾಗಿ ಆಕಿ ಎಲ್ಲಿ ಆತ್ಮಹತ್ಯೆ ಮಾಡ್ಕೊಳಕತ್ತಾಳ ಅವ್ರ ಮನೆಗೆ ಹೋಗ್ಯಾರ. ಹೊಡಿ ಬಾಗಲ್, ತಟ್ ಬಾಗಲ್, ಕರಿ ಅವ್ರಿಗೆ ಯಾರ ಕರಿ ಅಂದ್ರೆ ಎಲ್ಲರೂ ಮಲ್ಕೊಂಡಾರ, ಊರು ಸ್ತಬ್ಧ ಆಗ್ಯದ. ಮುತ್ಯವ್ರು ಬಂದಾರ, ಮುತ್ಯವ್ರು ಬಂದಾರೆ. ಆಗಾಗ ಹೋಗಿ ಬರ್ತಿದ್ರು. ಅಲ್ಲಿ ಬಸವಣ್ಣಯ್ಯ ಮುತ್ಯ ಅಂತೇಳಿ ದೊಡ್ಡ ಮಹಾತ್ಮರು ಇರ್ತಿದ್ರು. ಅವ್ರ ಬಳಿ ಮುತ್ಯವ್ರು ಹೋಗೋದು ಬರೋದು ಅವರಿಗೆ ಸಲಿಗೆ ಇತ್ತು. ಹೆಂಗೆ ಮುತ್ಯವ್ರು ಖಾಜಾ ಕೋಟ್ನೂರ್ಗೆ ಹೋಗ್ತಾರೆ, ಬಬಲಾದ ಮಠಕ್ಕೆ ಹೋಗ್ತಾರೆ, ಹಂಗೆ ಸಿದ್ದರಾಮ ಶಿವಯೋಗಿಗಳು ಕೂಡ ಆ ಬಸವಣ್ಣಯ್ಯ ಮುತ್ಯನ ಬಳಿ ಹೋಗೋದು ಬರೋದು ಇತ್ತಲ್ಲ, ಪಡಸಾವಳಿಗೆ ಹೋಗ್ಯಾರ, ಹಂಗೆ ಹೋಗಿರ್ಬೇಕಂತ ತಿಳ್ಕೊಂಡಾರ. ಬಾಗಲು ಬಡ್ದಾರೆ, ಎಲ್ಲರೂ ಮಲ್ಕೊಂಡಾರಪ್ಪ. ಏ ಜೋರಾಗಿ ಬಡಿಯೋ ಬಾಗಲ, ಅನಾಹುತ ಆಗ್ತದಲೇ, ಜೋರಾಗಿ ಬಡಿ ಅಂದಾರ. ಹಿಂಗೆ ಜೋರಾಗಿ ಬಡಿಯೋದಕ್ಕ ಆಕಿ ಕೊರಳಿಗೆ ಹಗ್ಗ ಹಾಕೊಳ್ಳೋದಕ್ಕ, ಏ ಮಾದೇವಿ ಸಾಯ್ತಾಳ್ರಲೇ, ಹಿಡಿ ಹೋರಿ ಅಕ್ಕಿ ಊರ್ಲ್ ಹಾಕೊಲ್ಕತ್ತಾಳ ಅಂದ್ರಂತ ಅಪ್ಪೋರು ಹೊರಗೆ ನಿಂತು ಇನ್ನ ಗಾಡಿ ಇಳಿಲಿಕತ್ತಾರೆ. ಅಂದಾಗ ಅವಾಗ ಹೋಗಿ ಕೆಳಗಿಳಿಸಿದ್ರಂತ. ಆಕಿ ಇನ್ನೂ ಸಾಯ್ಲಿಲ್ಲ. ಅವಾಗ ಕಣ್ಣೀರಿಟ್ಟಳಂತ, ಯಪ್ಪ ನಾ ಸಾಯ್ಬೇಕು, ನನಗೆ ತ್ರಾಸ ಕೊಡ್ಲಕತ್ತಾರೆ, ನಾ ಹೆಂಗೆ ಬದುಕಲಿ, ನಾ ಹೆಂಗೆ ಒಂಟಿ ಜೀವನ ಇಲ್ಲಿ ಎಲ್ಲಿ ಬದುಕಲಿ ಅಂದಾಗ, ಮಹಾದೇವಿ ಅಲ್ಲ ನೀನು, ಅಕ್ಕ ಮಹಾದೇವಿ ಹೆಂಗಿದ್ದಳು, ನನ್ನ ಜಿಡಗಾ ಮಠದ ಕೀಲಿ ನಿನಗೆ ಕೊಡ್ತೀನಿ ನಡಿ, ನೀನೇ ಇವತ್ತಿನ ಹಿಡಿದು ಮಹಾದೇವಿ ಅಕ್ಕ ಆಗಿ ಇಡೀ ಜಿಡಗಾದ ಕೀಲಿನೇ ನಿನಗೆ ಕೊಡ್ತೀನಿ ಅಂತ ಹೇಳಿ ಸಿದ್ದರಾಮ ಶಿವಯೋಗಿಗಳು ಆ ಹೆಣ್ಮಗಳಿಗೆ ಕೀಲಿ ಕೊಡ್ತಾರೆ. ಮಠದ ಕೀಲಿ ಕೊಟ್ಟು ಯಾಕೆ ಒಂದು ಜೀವ ಉಳಿಸ್ಬೇಕು. ಒಂದು ಜೀವ ಹೋಗಬೇಕಾದ್ರೆ ಮರ ಮರ ಮರನೇ ಸುಮ್ಮನೆ ಹೋಗ್ತದ್ರಿ ಜೀವ. ಅದಕ್ಕೆ ಹೇಡಿಯಾದವರು ಆತ್ಮಹತ್ಯೆ ಮಾಡ್ಕೋತಾರೆ. ಹುಚ್ಚಿ ನಿನಗೆ ರಾಣಿ ಮಾಡ್ತೀನಿ ಬಾ ಬಾ, ನಾ ಇರತ್ತನ ಜಗತ್ತಿನೊಳಗೆ ನಿನಗೆ ಯಾರು ಏನಂತಾರ ಬಾ, ನಿನಗೆ ಎಲ್ಲರೂ ಶರಣಾಗತಿ ಆಗಬೇಕು ಅಂತ ನೌಕರಿ ಕೊಡ್ತೀನಿ ನಾ, ನಿನಗೆ ಎಲ್ಲರೂ ಸಲ್ಯೂಟ್ ಹೊಡಿಬೇಕು, ನೀ ಯಾಕೆ ಅನ್ಸಾಕತ್ತಿದ್ದಿ ಬಾ ಅಂತೇಳಿ ಚಾವಿ ಕೊಟ್ಟರು. ಮೊನ್ನೆ ಮೊನ್ನೆ ಮಾದೇವಿ ಅಕ್ಕ ಮಾದೇವಿ ಆಯಿಯಾಗಿ ತೀರ್ಕೊಂಡಿದ್ದಳು. ನಾವು ಹೋಗಿದ್ವಿ. ಆ ಮಾದೇವಿ ಅಕ್ಕ ಇದ್ದಾಳಂತೇಳಿ ಜಿಡ್ಗಾ ಮಠದೊಳಗೆ ರಕ್ಷಣೆ ಆಕಿನ ಕೈಯಾಗ ಎಷ್ಟು ವರ್ಷ ಇತ್ತಂತೀರಿ? 14-15 ವರ್ಷ. ಯಾಕೆ ಹೇಳಕತ್ತೀನಿ ಅಂತ ಕೇಳಿದ್ರೆ, ಮುತ್ಯನ ಒಂದಲ್ಲ ಎರಡಲ್ಲ ಹೆಜ್ಜೆಜ್ಜಿಗೊಂದು ಪವಾಡ ಮಾಡಕತ್ತಾರೆ.